ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದ ಶಕ್ತಿ ನಗರದಲ್ಲಿ ಶ್ರೀ ಮಲ್ಲಿಕಾರ್ಜುನ್ ಗೌಡ್ ಪಾಟೀಲ್ ಅವರ ಹೇಳಿಕೆಯಂತೆ ಶ್ರೀಯುತ ಸೀತಾರಾಮ್ ಶೆಟ್ಟಿ ಅವರು ಶಕ್ತಿನಗರ ಜಮೀನಿನಲ್ಲಿರುವ ಮರದ ಕೆಳಗೆ ಇರುವ ಕಲ್ಲನ್ನ ಮಲ್ಸರ್ಜ್ ಗೌಡ್ ಪಾಟೀಲ್ ಅವರು ಶ್ರೀಯುತ ಸೀತಾರಾಮ್ ಶೆಟ್ಟಿ ಅವರಿಗೆ ತೋರಿಸಿ ಅವರು ಸಂಕಲ್ಪ ಸಿದ್ಧಿ ಕರಿಯಮ್ಮ ಅಂತ ಸಾನ್ನಿಧ್ಯವನ್ನ ಮಾಡಿದರು. ಶ್ರೀಯುತ ಶಂಕರ್ ಶೆಟ್ಟಿ ಅವರು ಸಂಪೂರ್ಣ ಸೇವಾ ರೂಪದಲ್ಲಿ ಗ್ರಾಮದ ಜನರಿಗೆ ಒಳ್ಳೆಯದಾಗುವ ದೃಷ್ಟಿಯಿಂದ ನೂತನವಾಗಿ ದೇವಸ್ಥಾನವನ್ನ ಸಿದ್ಧಪಡಿಸಿದರು. ಹಾಗೂ ಇದೇ ಒಂದು ಸಂಕಲ್ಪ ಸಿದ್ಧಿ ಕರಿಯಮ್ಮ ದೇವಿ ನೂತನ ಮೂರ್ತಿ ಕುಂಭಮೇಳದೊಂದಿಗೆ ಮಂಗಳವಾದ್ಯದೊಂದಿಗೆ ದಿನಾಂಕ 8/5/2025ರಂದು ಬೆಳಗ್ಗೆ 10 ಗಂಟೆಗೆ ಮೆರವಣಿಗೆ ಮುಖಾಂತರ ಬರುವುದಿದೆ. ಹಾಗೂ ದಿನಾಂಕ 9/5/2025ರಂದು ಶ್ರೀ ಕರಿಯಮ್ಮ ದೇವಿಯ ಪ್ರತಿಷ್ಠಾನ ಸಮಾರಂಭ ಜರುಗುವುದು. ಈ ಕಾರ್ಯಕ್ರಮದಲ್ಲಿ ಶ್ರೀಗಳು, ಅಧ್ಯಕ್ಷರು, ಅತಿಥಿಗಳು ಆಗಮಿಸಲಿದ್ದು, ನಮ್ಮ ವಾಹಿನಿಯೊಂದಿಗೆ ದೇವಸ್ಥಾನದ ಆಡಳಿತ ಸಮಿತಿಯವರು ಸಮಾರಂಭದ ಕುರಿತು ಮಾತನಾಡಿದ್ದು ಹೀಗೆ ವೀಕ್ಷಕರೇ.
ಸಂಕಲ್ಪ ಸಿದ್ಧಿ ಕರಿಯಮ್ಮ ದೇವಿ ದೇವಸ್ಥಾನ, ಶಕ್ತಿನಗರ, ಮಲ್ಲಮ್ಮನ ಬೆಳವಡಿ, 9/5/2025ರಂದು ಶುಕ್ರವಾರ ನೂತನವಾಗಿ ನಿರ್ಮಾಣಗೊಂಡ ಶ್ರೀ ಸಂಕಲ್ಪ ಸಿದ್ಧಿ ಕರಿಯಮ್ಮ ದೇವಿ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಸಮಾರಂಭವು 9/5/2025ರಂದು ಜರುಗಲಿದ್ದು, ಆ ಕಾರ್ಯಕ್ರಮದ ಮುಂಚಿತವಾಗಿ 8/5/2025ರಂದು ಮೂರ್ತಿಯನ್ನು ಬರಮಾಡಿಕೊಳ್ಳುವ ಒಂದು ನಿಮಿತ್ತವಾಗಿ ಮಲ್ಲಮ್ಮ ಸರ್ಕಲ್ದಲ್ಲಿ ಕುಂಭಮೇಳದೊಂದಿಗೆ ಮತ್ತು ಮಂಗಳವಾದ್ಯದೊಂದಿಗೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ
ಮಾರ್ಗವಾಗಿ
ವೀರಭದ್ರೇಶ್ವರ ದೇವಸ್ಥಾನದ ಮಾರ್ಗವಾಗಿ ಬಸ್ ಸ್ಟ್ಯಾಂಡ್ನಲ್ಲಿರುವ ಮಲ್ಲಮ್ಮ ಸರ್ಕಲ್, ಅಲ್ಲಿಂದ ಮರಳಿ ಶಕ್ತಿನಗರ ಶ್ರೀ ಕರಿಯಮ್ಮ ದೇವಿಯ ದೇವಸ್ಥಾನದ ಮಾರ್ಗವಾಗಿ ದೇವಸ್ಥಾನಕ್ಕೆ ಬಂದು ತಲುಪುವ ಒಂದು ವ್ಯವಸ್ಥಿತವಾದಂತಹ ರೂಪವನ್ನು ಹಿರಿಯರೆಲ್ಲರೂ ಹಮ್ಮಿಕೊಂಡಿರ್ತಾರೆ. ಆ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಸದ್ಭಕ್ತರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಈ ಸಂದರ್ಭದಲ್ಲಿ ಹಿರಿಯರ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ 9/5/2025ರಂದು ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮವು ಜರುಗಲಿದ್ದು, ಈ ಎಲ್ಲ ಕಾರ್ಯಕ್ರಮಗಳಾಗಲಿ ದೇವಸ್ಥಾನದ ನಿರ್ಮಾಣಕ್ಕಾಗಲಿ ಕಾರಣೀಭೂತರಾಗಿರ್ತಕ್ಕಂಥ ಶ್ರೀ you Sitaram Shetty ಮತ್ತು ಸಹೋದರರು, ಸುಪ್ರದ ಗ್ರೂಪ್ ಆಫ್ ಕಂಪ್ನಿ ಧಾರವಾಡ, ಇವರು ತಮ್ಮ ಈ ಒಂದು ಅಭಿವೃದ್ಧಿಗೋಸ್ಕರ, ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಹಲವಾರು ತಮ್ಮ ಕಾರ್ಯ ಕೆಲಸಗಳಲ್ಲಿ ಇದ್ದರೂ ಸಹಿತ ಈ ನಿರ್ಮಾಣ ಕಾರ್ಯದಲ್ಲಿ ಅವರು ತೊಡಗಿಕೊಂಡು ಎಲ್ಲ ಹಿರಿಯರ ಮಾರ್ಗದರ್ಶನದಿಂದ ಅವರು ಮುಂದುವರಿಯುತ್ತಿದ್ದಾರೆ. ಈ ಒಂದು ದೇವಸ್ಥಾನದ ಉದ್ಘಾಟನೆಗೆ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯರು ಬರುವವರಿದ್ದು, ಆ ಪರಮ ಪೂಜ್ಯರಲ್ಲಿ ಮೊಟ್ಟ ಮೊದಲನೇದಾಗಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಮಾನ್ಯ ಪ್ರ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು, 3000 ವಿರಕ್ಮಠ್, ಉಪ್ಪಿನ ಬೆಟಗೇರಿ. ಪರಮ ಪೂಜ್ಯ ಶ್ರೀ ಚಿದಾನಂದ ಮಹಾಸ್ವಾಮಿಗಳು, ಶ್ರೀ ಗಾಳೇಶ್ವರ ಮಠ್, ಮಲ್ಲಾಪುರ್ ಕೆಎನ್. ಪರಮ ಪೂಜ್ಯ ಶ್ರೀ ವಿಜಯಾನಂದ ಮಹಾಸ್ವಾಮಿಗಳು, ಸದ್ಗುರು ನಿತ್ಯಾನಂದ ಆಶ್ರಮ, ಬೇವಿನಕೊಪ್ಪ. ಈ ಒಂದು ಕಾರ್ಯಕ್ರಮ ವೇದಿಕೆಯ ಅಧ್ಯಕ್ಷತೆಯನ್ನು ನಮ್ಮವರೇ ಆದ ಡಾಕ್ಟರ್ ಶ್ರೀ ವಿಶ್ವನಾಥ್ I Patil, ಮಾಜಿ ಶಾಸಕರು, ಬೈಲಹೊಂಗಲ. ಮುಖ್ಯ ಅತಿಥಿಗಳಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಚಂದ್ರಶೇಖರಯ್ಯ ಬ ಕಾರಿಮನಿ ಅಧ್ಯಕ್ಷರು ಅವರು ವಹಿಸಿಕೊಳ್ಳಲಿದ್ದಾರೆ. ಈ ಒಂದು ವೇದಿಕೆಯ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯರಿಂದ ಪ್ರವಚನ ಕಾರ್ಯಕ್ರಮ ನಡೆಯುವುದು. ಪ್ರವಚನ ಕಾರ್ಯಕ್ರಮದ ನಂತರ ಅನ್ನ ಪ್ರಸಾದವನ್ನು ಜರುಗಿಸಲಾಗುವುದು. ಆಡಳಿತ ಮಂಡಳಿ ಎಲ್ಲರೂ ಕೂಡಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಸಕಲ ಸದ್ಭಕ್ತರೆಲ್ಲರೂ ಭಾಗಿಯಾಗಿ ಈ ಒಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ನಾ ಎಲ್ಲರ ಪರವಾಗಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀ ಸಂಕಲ್ಪ ಸಿದ್ಧಿ ಕರಿಯಮ್ಮ ದೇವಿಯ ದೇವಸ್ಥಾನದ ಸೇವಾ ಕಾರ್ಯಕರ್ತರಾಗಿರ್ತಕ್ಕಂಥ ಶ್ರೀ you Sitaram Shetty ಹಾಗೂ ಸಹೋದರರು, ಸುಪ್ರತ ಗ್ರೂಪ್ ಆಫ್ ಕಂಪ್ನಿ ಧಾರವಾಡ ಆಡಳಿತ ಮಂಡಳಿಯ ಸಮಿತಿಯು ಶ್ರೀ ಎಂ I Patil ಅಧ್ಯಕ್ಷರು, ಶ್ರೀ I R Patil ಉಪಾಧ್ಯಕ್ಷರು, ಡಾಕ್ಟರ್ ಡಿ ವೈ ಗರ್ಗದ್ ಕಾರ್ಯದರ್ಶಿಗಳು, ಶ್ರೀ you Shankar Shetty ಸದಸ್ಯರು, ಶ್ರೀ ಕೆ ಎಂ ಸಿರಸಂಗಿ ಸದಸ್ಯರು, ಅರ್ಚಕರಾಗಿರ್ತಕ್ಕಂಥ ನಮ್ಮೂರಿನವರಾಗಿರ್ತಕ್ಕಂಥ ಶ್ರೀ ಈರಣ್ಣ ದೇಮಪ್ಪ ಬಡಿಗೇರವರಿಂದ ಪ್ರತಿದಿನ ಪೂಜಾ ಪುನಸ್ಕಾರ ಕಾರ್ಯಕ್ರಮದಲ್ಲಿ ಅವರೇ ತೊಡಗಿ ಅವರು ಮುಂದುವರಿಸಿಕೊಂಡು ಹೋಗ್ತಾ ಇರ್ತಾರೆ.
ಬೆಳವಡಿಯ ಸಮಸ್ತ
ನಾಗರಿಕರು, ಭಕ್ತಾದಿಗಳು ಎಲ್ಲರೂ ಕೂಡಿಕೊಂಡು ಈ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ನಾನು ಕೇಳಿಕೊಳ್ತಾ ಇದ್ದೇನೆ. ರಾಣಿ ಬೆಳವಡಿ ಮಲ್ಲಮ್ಮನ ನಾಡಿನ ಸಕಲ ಸದ್ಭಕ್ತರು, ಗುರು ಹಿರಿಯರು, ಮಹಾತೆಯರು ಎಲ್ಲರೂ ಈ ಒಂದು ಕೃಪೆಗೆ, ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಈ ಸಂದರ್ಭದಲ್ಲಿ ನಾನು ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.
ಸೀತಾರಾಮ್ ಶೆಟ್ಟಿ, ಡಾಕ್ಟರ್ ಡಿವೈ ಗರ್ಗದ್, ಶ್ರೀಯುತ ಶಂಕರ್ ಶೆಟ್ಟಿ, ಕೆಎಂ ಸಿರ್ಸಂಗಿ, ಬಾಳಪ್ಪ ಚೌರದ್, ಲಕ್ಷ್ಮಣ್ ತಹಸೀಲ್ದಾರ್, ಶಿವಾನಂದ್ ಸಂಕದ್, ಎಸ್ಜಿ ಪಾಟೀಲ್, ರುದ್ರಪ್ಪ ಸಿದ್ದಣ್ಣವರ್, ಮಲ್ಲೇಶ್ ಉಡ್ಕೇರಿ, ಭೀಮ್ಸಿ ಲಕ್ಕಣ್ಣವರ್, ಮಲ್ಸರ್ಜ್ ಗೌಡ್ ಪಾಟೀಲ್, ರಾಜಶೇಖರ್ ಪಾಟೀಲ್, ರಾಜು ಖಾನಾಪುರ್ ಉಪಸ್ಥಿತರಿದ್ದರು.